ನಮ್ಮನ್ನು ಅತ್ಯಧಿಕವಾಗಿ ಪ್ರೀತಿ ಮಾಡುವಂಥ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದಿಸುತ್ತಾ, ಈ ದಿನದಲ್ಲಿ ಪ್ರಿಯರೇ ನಾವು ಪ್ರಾರ್ಥನೆ ಕುರಿತಾಗಿ ಧ್ಯಾನಿಸ್ತಾ ಇದ್ದೇವೆ. ಈ ದಿನದಲ್ಲಿ ಮತ್ತಾಯನ ಬರೆದ ಸುವಾರ್ತೆ 6ನೇ ಅಧ್ಯಾಯ 8-9 ಹೀಗೆ ನೋಡುತ್ತೇವೆ. ನೀವು ನಿಮ್ಮ ತಂದೆಯನ್ನು ಬೇಡಿಕೊಳ್ಳುವುದಕ್ಕಿಂತ ಮುಂಚೆಯೇ ನಿಮಗೆ ಏನೇನು ಅಗತ್ಯವಿದೆ ಎಂಬುದು ಆತನಿಗೆ ತಿಳಿದಿದೆ. ಆದುದರಿಂದ ನೀವು ಹೀಗೆ ಪ್ರಾರ್ಥನೆ ಮಾಡತಕ್ಕದ್ದು ಎಂದು ಯೇಸು ಸ್ವಾಮಿ ಹೇಳಿರುವಂಥ ಪ್ರಾರ್ಥನೆಯನ್ನು ಕುರಿತಾಗಿ ನಾವು ಓದುತ್ತೇವೆ. ಒಂದು ಮಾದರಿಯ ಪ್ರಾರ್ಥನೆಯಲ್ಲಿ ಯೇಸು ಸ್ವಾಮಿ ತಿಳಿಸುವುದನ್ನು ನೋಡುತ್ತೇವೆ. ಪ್ರಿಯರೇ, ದೇವರು ಸರ್ವಜ್ಞಾನಿಯು, ಎಲ್ಲವನ್ನು ಬಲ್ಲಾತನು ಮತ್ತು ನಮ್ಮ ಅನುದಿನದ ಅಗತ್ಯವನ್ನು ಚೆನ್ನಾಗಿ ಆತನು ತಿಳಿದಿದ್ದಾನೆ. ಆದರೂ ನಾವು ನಮ್ಮ ಅಗತ್ಯಗಳಿಗಾಗಿ ಪ್ರಾರ್ಥಿಸಬೇಕೆಂದು ಆತನು ಬಯಸುತ್ತಾನೆ. ಪ್ರಿಯರೇ, ಕೆಲವರು ಅನೇಕರು ವಾದಿಸ್ತಾರೆ, ನಾವು ಪ್ರಾರ್ಥಿಸುವುದು ಅವಶ್ಯವಿಲ್ಲ, ಯಾಕೆಂದರೆ ನಮ್ಮ ದೇವರು ಕರುಣಾಮಯನು, ಪ್ರೀತಿ ಸ್ವರೂಪನು, ಎಲ್ಲರನ್ನ ಪೋಷಿಸುವನಾಗಿದ್ದಾನೆ. ಹಾಗಾಗಿ ನಾವು ಪ್ರಾರ್ಥನೆ ಮಾಡದಿದ್ದರೂ ನಮಗೆ ಎಲ್ಲವನ್ನು ಒದಗಿಸ್ತಾನೆ ಎಂದು ಹೇಳ್ಬೋದು. ದೇವರು ನಮ್ಮ ಬಗ್ಗೆ ಎಲ್ಲವನ್ನು ತಿಳಿದಿರುವುದು ನಮ್ಮ ಜೀವನಕ್ಕೆ ಬೇಕಾದನ್ನು ಹೊಂದಲಿಕ್ಕೆ ಸಾಕಾಗುವುದಿಲ್ಲ. ಪ್ರಿಯರೇ, ದೇವರು ನಮ್ಮ ಜೀವನದಲ್ಲಿ ನ್ಯಾಯವಾದಂಥ ಒಂದು ಪ್ರವೇಶವನ್ನು ಮಾಡಬೇಕಾಗಿದ್ದಲ್ಲಿ ನಾವು ಪ್ರಾರ್ಥನೆಯನ್ನು ಆತನಿಗೆ ಸಲ್ಲಿಸುವುದು ಬಹಳ ಅವಶ್ಯವಾಗಿದೆ. ಈ ಅಧ್ಯಾಯದಲ್ಲಿ ನಮ್ಮ ಎಡಬಿಡದೆ ಪ್ರಾರ್ಥನೆ ಮತ್ತು ದೇವರಿಂದ ಬರುವ ಉತ್ತರದ ಬಗ್ಗೆ ಈ ದಿನ ನಾವು ಕಲಿಯೋಣ. ಪ್ರಿಯರೇ, ನಮಗೆ ಯಾವಾಗಲೂ ಎರಡು ವಿಧವಾದಂಥ ಶೋಧನೆಗಳು ಅಂದರೆ ತಡೆಗಳು ನಮ್ಮಲ್ಲಿರ್ತವೆ. ಮೊದಲನೇದು, ಯಾಕೆ ನಾವು ಪ್ರಾರ್ಥಿಸಬೇಕು ಅಥವಾ ಹೇಗೋ ಆತನಿಗೆ ಎಲ್ಲವೂ ಗೊತ್ತಿದೆ. ಎರಡನೇದು ಶೋಧನೆ, ಯಾಕೆ ನಾವು ಸತತವಾಗಿ ಪ್ರಾರ್ಥಿಸಬೇಕು? ಒಂದು ಅಥವಾ ಎರಡು ಸಾರಿ ಯಾವುದೋ ಒಂದು ವಿಷಯದ ಬಗ್ಗೆ ಪ್ರಾರ್ಥಿಸಿದರೆ ಸಾಕಾಗುವುದಿಲ್ಲವೋ? ಇಂತಹ ಪ್ರಾರ್ಥನೆ, ಇಂಥ ಶೋಧನೆ ಅನೇಕರಿಗೆ ನಮಗೆ ಬರ್ತವೆ. ಪ್ರಿಯರೇ, ನಮಗೆ ಒಬ್ಬ ವೈರಿ ಇದ್ದಾನೆಂದು ನಾವು ಎಂದಿಗೂ ಮರೆತು ಹೋಗಬಾರ್ದು. ಪ್ರಿಯರೇ, 1 ಪೇತ್ರ 5:8 ಆತನ ಕುರಿತಾಗಿ ನೋಡ್ತೇವೆ. ಆತನ ಕೆಲಸವೇನೆಂದರೆ ನಮ್ಮನ್ನು ಪ್ರಾರ್ಥಿಸದಂತೆ ನಿರಾಸೆಗೊಳಿಸಿ ಮೋಸ ಮಾಡುವಂಥದ್ದೇ ಆಗಿದೆ. ಆದುದರಿಂದ ಬೇಸರಗೊಳ್ಳದೆ ಪ್ರಾರ್ಥನೆಯಲ್ಲಿ ನಿರತರಾಗಿರಬೇಕಾಗಿದೆ. ಯೇಸು ಸ್ವಾಮಿ ಹೇಳುತ್ತಾನೆ, ಯಾಕೆಂದರೆ ಸೈತಾನು ನಮ್ಮ ಪ್ರಾರ್ಥನೆಯ ಉತ್ತರಗಳನ್ನು ಮಧ್ಯ ಆಕಾಶದಲ್ಲಿ ತಡೆಯಬಹುದು. ದಾನಿಯೇಲ ಪುಸ್ತಕದಲ್ಲಿ ನೋಡ್ತೇವೆ 10ನೇ ಅಧ್ಯಾಯ 12-13 ಅದು ದೇವರು ಉತ್ತರ ಕೊಡುವುದಕ್ಕೆ ಇನ್ನೂ ಸಮಯ ಬಂದಿರಲಿಕ್ಕಿಲ್ಲ, ಅಥವಾ ನಮ್ಮ ನಂಬಿಕೆ ಕೊರತೆ ಇರಬಹುದು, ನಮ್ಮ ಪ್ರಾರ್ಥನೆ ಉತ್ತರದ ತಡೆಗೆ ಏನೋ ಒಂದು ಕಾರಣವಿರಬಹುದು. ಆದ ಕಾರಣ ಬೇಸರಗೊಳ್ಳದೆ ನಾವು ಪ್ರಾರ್ಥಿಸಬೇಕು ಎಂದು ಯೇಸು ಸ್ವಾಮಿಯು ಸ್ಪಷ್ಟವಾಗಿ ಹೇಳುವುದರಲ್ಲಿ ಯಾವುದೋ ಒಂದು ಸರಿಯಾದ ಕಾರಣ ಇರುವುದು ಮಾತ್ರ ಅದು ಸತ್ಯವಾಗಿದೆ. ಪ್ರಿಯರೇ, ನಾವು ಎಡೆಬಿಡದೆ ಪ್ರಾರ್ಥಿಸಬೇಕೆನ್ನುವುದರ ಕುರಿತಾಗಿ ಸತ್ಯವೇದದಲ್ಲಿ ಲೂಕನ ಬರೆದ ಸುವಾರ್ತೆ 18ರಲ್ಲಿ ಒಂದು ಅನೇಕ ಸಾಮ್ಯಗಳನ್ನು 18ರಲ್ಲಿ 15ರಲ್ಲಿ ಸಾಮ್ಯಗಳು ನೋಡ್ತೇವೆ. ಅಲ್ಲಿ ಹಿಂಗಿದೆ, ನಾವು ಬೇಸರಕೊಂಡು ಪ್ರಾರ್ಥನೆಯನ್ನು ಬಿಟ್ಟು ಬಿಡದೆ ಯಾವಾಗಲೂ ಪ್ರಾರ್ಥನೆ ಮಾಡ್ತಿರ್ಬೇಕೆಂದು ಯೇಸು ಹೇಳಿರುವಂಥ ಸಾಮ್ಯ ಅದೇನೆಂದರೆ, ಒಂದಾನೊಂದು ಊರಲ್ಲಿ ಒಬ್ಬ ನ್ಯಾಯಾಧಿಪತಿ ಇದ್ದನು. ಅವನು ದೇವರಿಗೆ ಹೆದರದೆ ಮನುಷ್ಯರನ್ನ ಲಕ್ಷ್ಯ ಮಾಡದೇ ಇದ್ದವನು. ಅದೇ ಊರಿನಲ್ಲಿ ಒಬ್ಬ ವಿಧವೆ ಇದ್ದಳು. ಆಕೆಯು ಅವನ ಬಳಿಗೆ ಬಂದು ನ್ಯಾಯ ವಿಚಾರಣೆ ಮಾಡಿ ನನ್ನ ವಿರೋಧಿಯಿಂದ ನನ್ನನ್ನು ಬಿಡಿಸು ಎಂದು ಬೇಡಿಕೊಳ್ಳುತ್ತಿದ್ದಳು. ಪ್ರಿಯರೇ, ಅಲ್ಲಿ ನೋಡ್ತೇವೆ, ಅವನು ಸ್ವಲ್ಪ ಕಾಲ ಮನಸ್ಸು ಕೊಡಲಿಲ್ಲ. ಆಮೇಲೆ ಅವನು, ನಾನು ದೇವರಿಗೆ ಹೆದರುವವನಲ್ಲ, ಮನುಷ್ಯರನ್ನ ಲಕ್ಷ್ಯ ಮಾಡುವನಲ್ಲ, ಆದರೂ ಈ ವಿಧವೆ ನನ್ನನ್ನು ಕಾಡುತ್ತಾ ಬರುವುದರಿಂದ ಈಕೆ ನ್ಯಾಯವನ್ನು ವಿಚಾರಿಸಿ ತೀರ್ಪು ಮಾಡುವೆನೆಂದು ಅವನ ಮನಸ್ಸಿನಲ್ಲಿ ಅಂದ್ಕೊಳ್ತಾನೆ ಪ್ರೇರೆ. ಅನೇಕ ದಿವಸಗಳು ಈ ವಿಧವೆಗೆ ಸಹಾಯ ಮಾಡಲು ನ್ಯಾಯಾಧಿಪತಿಗೆ ಮನಸ್ಸಿರಲಿಲ್ಲ. ನಕಾರಾತ್ಮಕವಾದಂಥ ಪ್ರತಿಕ್ರಿಯೆಯನ್ನು ತೋರಿಸ್ತಾ ಇದ್ದನು. ನ್ಯಾಯಾಧಿಪತಿಯಿಂದ ಎಷ್ಟೋ ಸಾರಿ ಅವಳು ನಿರಾಶೆಗೊಂಡಿರ್ಬೋದು ಪ್ರೇರೆ. ಆತನು ಅವಳಿಗೆ ಇನ್ನು ಮುಂದೆ ಬರಬೇಡ ಎಂದು ಹೆದರಿಸಿ ಬೆದರಿಸಿ ಕಳಿಸಿರ್ಬೋದು. ಸಾಧಾರಣವಾಗಿ ಜನರು ನಿರಾಶೆಯಿಂದ ಸೋತು ಹೋಗಿ ತಾವು ಮಾಡೋದನ್ನು ಬಿಟ್ಟು ಬಿಡ್ತಾರೆ. ಇಂತಹ ನಿರಾಶೆಯಲ್ಲಿಯೂ ಸೋಲುವಿಕೆಯಲ್ಲಿಯೂ ನನಗೆ ಒಂದು ದಿನ ನ್ಯಾಯ ಸಿಕ್ಕೇ ಸಿಗುತ್ತದೆ ಅನ್ನುವಂಥ ನಿರೀಕ್ಷೆ ಅವಳಿಗಿತ್ತು ಪ್ರಿಯರೇ. ಪ್ರತಿದಿನವೂ ನ್ಯಾಯಾಧಿಪತಿಯ ಮನೆಗೆ ಸಂದರ್ಶಿಸಲು ಅವಳಲ್ಲಿದ್ದಂಥ ಧೈರ್ಯ ಯಾವುದು ಗೊತ್ತಾ? ಅವಳು ಹೆದರುವುದಕ್ಕೆ ಯಾವ ತಪ್ಪು ಮಾಡಿರಲಿಲ್ಲ. ಅವಳಿಗೆ ಬೇರೆಯವರಿಂದ ಅನ್ಯಾಯವಾಗಿತ್ತು. ಹಾಗಾಗಿ ಆಕೆ ನ್ಯಾಯಕ್ಕಾಗಿ ನಿರಂತರ ಬಂದು ಬೇಡಿಕೊಳ್ಳುತ್ತಿದ್ದಳು. ಕಡೆಯದಾಗಿ ನ್ಯಾಯಾಧಿಪತಿಯು ಅವಳಿಗೆ ನ್ಯಾಯ ತೀರ್ಪು ಕೊಟ್ಟನು ಎಂದು ಯೇಸುಸ್ವಾಮಿ ಹೇಳ್ತಾರೆ. ಸತತವಾಗಿ ಅವಳು ಆ ನ್ಯಾಯಾಧಿಪತಿಯ ಬಳಿಗೆ ಬಂದು ಅವಳು ಕಾಡಿಸ್ತಾ ಇರೋದ್ರಿಂದ, ಅವಳು ಪ್ರಾರ್ಥಿಸ್ತಾ ಇರೋದ್ರಿಂದ ಅವಳ ನ್ಯಾಯವು ತೀರಿಸಿದನು. ಈ ಸಾಮ್ಯದಲ್ಲಿ ಅನ್ಯಾಯಗಾರನಾದ ನ್ಯಾಯಾಧಿಪತಿಯು ಆಕೆಯ ಒತ್ತಡಕ್ಕೆ ಮಣಿದು ಅವಳಿಗೆ ನ್ಯಾಯ ತೀರ್ಪನ್ನು ಮಾಡಿದನು ಪ್ರಿಯರೇ. ಆದರೆ ಪ್ರೀತಿ ಸ್ವರೂಪನು ಮತ್ತು ನೀತಿಯುಳ್ಳ ನ್ಯಾಯಾಧಿಪತಿಯೂ ಆದ ಕರ್ತನಾದ ಯೇಸು ಕ್ರಿಸ್ತನು ಅದನ್ನು ಎಷ್ಟು ಹೆಚ್ಚಾಗಿ ನಮ್ಮ ಪ್ರಾರ್ಥನೆಗಳಿಗೆ ಉತ್ತರ ಕೊಡುವನಲ್ಲವೇ? ಹಾಗಾಗಿ ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡುತ್ತಿರುವುದಕ್ಕೆ ನಮಗೆ ಯೇಸು ಸ್ವಾಮಿ ಸಾಮ್ಯದಲ್ಲಿ ಒತ್ತಿ ಹೇಳುತ್ತಾರೆ. ನಮ್ಮ ಪ್ರಾರ್ಥನೆಗೆ ಒಂದು ವೇಳೆ ತಕ್ಷಣ ಉತ್ತರ ಸಿಕ್ಕದಿದ್ದರೂ ನಾವು ಮಾಡುವ ಪ್ರಯತ್ನಗಳು ವ್ಯರ್ಥವಾಗುವುದಿಲ್ಲ ಪ್ರಿಯರೇ. ಸರಿಯಾದ ಸಮಯದಲ್ಲಿ ನಮ್ಮ ಪ್ರಾರ್ಥನೆಗೆ ಪ್ರತಿಫಲ ಸಿಕ್ಕೇ ಸಿಗುತ್ತದೆ. ನಮ್ಮ ಪರವಾಗಿ ನ್ಯಾಯ ಇದ್ದರೆ ಮಾತ್ರ ಸಾಕಾಗುವುದಿಲ್ಲ. ನಿರಂತರವಾಗಿ ನಿರಾಶೆ ಸೋಲು ಬಂದರೂ ಅದನ್ನು ನಾವು ಪಡೆದುಕೊಳ್ಳಲು ಎಡೆಬಿಡದೆ ಪ್ರಾರ್ಥನೆಯಲ್ಲಿ ಹೋರಾಡುವುದು ಅವಶ್ಯವಾಗಿದೆ. ನಾಳೆ ದಿನದಲ್ಲಿ ಇನ್ನೂ ಅನೇಕ ಸಾಮ್ಯಗಳನ್ನು ಕುರಿತಾಗಿ ನಾವು ಧ್ಯಾನ ಮಾಡೋಣ. ಇನ್ನು ಕಳೆದು ಹೋದ ಕುರಿಯ ಸಾಮ್ಯ ಕುರಿತಾಗಿ ಕೂಡ ಇದೆ. ಲೂಕನ ಬರೆದ ಸುವಾರ್ತೆ 4:15 4-6 ನೋಡ್ತೇವೆ. ಇಲ್ಲಿ ಒಬ್ಬ ಕುರುಬನು ಕಳೆದು ಹೋದ ಒಂದು ಕುರಿಯನ್ನು ಸಿಕ್ಕುವ ತನಕ ಹುಡುಕುತ್ತಾನೆ. ಕಳೆದು ಹೋಗಿರುವುದು ಅಮೂಲ್ಯವಾಗಿರುವುದಾದರೆ ಮಾತ್ರ ಅದನ್ನು ಹುಡುಕುತ್ತೇವೆ ಪ್ರೇರೆ. ಒಂದು ವೇಳೆ ಇಲ್ಲಿ ನೋಡ್ತೇವೆ, ಅದು ಹಗ್ಗವಾಗಿದ್ದರೂ ಅಥವಾ ಯಾರೋ ಅದರ ಬಗ್ಗೆ ಚಿಂತಿಸುವುದಿಲ್ಲ. ಹಾಗೆ ನಾವು ದೇವರಿಗೆ ಅಮೂಲ್ಯವಾದವರು. ಆದುದರಿಂದ ಆತ ನಮ್ಮನ್ನು ಹುಡುಕಿ ಬಂದನು ಪ್ರಿಯರೇ. ದೇವರು ತಾನೇ ನಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ನಾವು ಎಡೆಬಿಡದೆ ಪ್ರಾರ್ಥಿಸೋಣ, ಉತ್ತರ ಸಿಗುವವರೆಗೂ ಪ್ರಾರ್ಥಿಸೋಣ, ಎಲ್ಲರಿಗಾಗಿ ಪ್ರಾರ್ಥಿಸೋಣ. ಪ್ರಾರ್ಥನೆ ನಮ್ಮ ಜಯ, ಪ್ರಾರ್ಥನೆಯೇ ನಮ್ಮ ಉಸಿರಾಗಿದೆ. ಪ್ರಾರ್ಥನೆ ಇಲ್ಲದಂಥ ಜೀವನ ಅದು ನಶ್ವರವಾಗಿದೆ. ಪ್ರಾರ್ಥಿಸೋಣ. ದೇವರು ತಾನೇ ನಮ್ಮನ್ನು ಅತ್ಯಧಿಕವಾಗಿ ಆಶೀರ್ವದಿಸಲಿ. ಈ ದಿನವು, ಈ ದಿನಗಳಲ್ಲಿ ದೇವರು ನಮ್ಮೆಲ್ಲರಿಗೂ ಪ್ರಾರ್ಥನೆ ಆತ್ಮವನ್ನು ದಯಪಾಲಿಸಲಿ. ನಾಳೆ ಕೂಡ ನಾವು ಇದನ್ನು ಮುಂದುವರಿಸೋಣ. Praise Lord. Amen.